ಅವತ್ತು ಪ್ರಿನ್ಸಿಪಲ್ ಬೆಂಗಳೂರಿನ ಸೆಂಟ್ರಲ್ ಜೈಲಿಗೆ ಬಂದಿದ್ದರು. ಅವತ್ತೇ ಸಾಯಂಕಾಲ ತನ್ನನ್ನು ಕಾರಿನಲ್ಲಿ ಕೂರಿಸಿಕೊಂಡು ಜೈಲಿನ ಎಂಟ್ರಿ ರೂಮಿನ ಬಾಗಿಲಿಗೆ ಬಂದಿದ್ದರು. ಶಿಶಿರನ ಕಣ್ಣುಗಳಲ್ಲಿ, ವ್ಯಕ್ತಿತ್ವದಲ್ಲಿ, ಅವನ ಮಾತಿನಲ್ಲಿ ಅಂತಹದ್ದೊಂದು ಆಯಸ್ಕಾಂತವಿದೆಯಾ? ಯಾರೂ ಅವನು ಕರೆದಾಗ ನಿರಾಕರಿಸಲಿಲ್ಲ. ಎಲ್ಲರೂ ಬಂದರು, ಒಬ್ಬ ಶ್ರಾವಣಿಯ ಹೊರತು. ಅಫ್ಕೋರ್ಸ್ ಶಿಶಿರ್ ಅವಳನ್ನ ಕರೆದಿರಲಿಲ್ಲ. ಆದರೂ ಬರಬೇಕಿತ್ತು. ತಂದೆಯ ಕೊಲೆ, ಅದ್ಯಾರೋ ಮಾಡಿದದ್ದನ್ನ ಒಪ್ಪಿಕೊಂಡು ಶಿಶಿರ್ ಜೈಲಿಗೆ ಬಂದಿದ್ದಾನೆಂಬುದು ಅವಳಿಗೆ ಗೊತ್ತಿರದೆ ಇರಲು ಸಾಧ್ಯವಾ? ಡರ್ಟಿ ಬಿಚ್ ಶ್ರಾವಣಿ ಇವತ್ತಿಗೂ ಬಂದಿಲ್ಲ. ತಂದೆ ಸತ್ತ ಮೇಲೆ ಭಾರೀ ದೊಡ್ಡ ಆಸ್ತಿಗೆ ಒಡೆಯಳಾಗಿದ್ದಾಳೆ. ಆಗಿದ್ದರೇನಂತೆ? ಶಿಶಿರನ ಒಂದು ಪೋಸ್ಟಲ್ ಕವರ್ ಹುಡುಕಿಕೊಂಡು ತನ್ನ ಮನೆಯ ಮೂಲೆ ಮೂಲೆ ತಡ್ಕಾಡದವಳು ಇವತ್ತು ಶಿಶಿರ್ನನ್ನ ಹುಡುಕಿಕೊಂಡು ಜೈಲಿನ ತನಕ ಬರೋದು ಕಷ್ಟವಾ? ಈ ಹುಡುಗೀರೆ ಹೀಗೆ. ಅದೇ ಪ್ರಿನ್ಸಿ ನೋಡು, ಕರೆದ ದಿನವೇ ಬಂದರು. ಯಾವ ಪುಸ್ತಕ ಬೇಕು ಮಗು, ಇದೆಂತಹ ಫಜೀತಿ ಮಾಡ್ಕೊಂಡೆ, ನನ್ನಿಂದ ಆಗೋದೆಲ್ಲವನ್ನೂ ಮಾಡ್ತೀನಿ, ನಾಳೇನೇ ಚಿರಂತ್ ಕೈಲಿ ಪುಸ್ತಕ ಕಳಿಸ್ತೀನಿ ಅಂದ್ರು. ಶಿಶಿರನಿಗೆ ಇಷ್ಟು ಹಣ ಕೊಡಲು ಹೋದರು ಅವನೇ ಬೇಡವೆಂದ. ಆದರೆ ಕಾಲೇಜಿನ ಲೈಬ್ರರಿಯಿಂದ, ಪ್ರಿನ್ಸಿಯ ಗೆಳೆಯರೊಬ್ಬರ ಖಾಸಗಿ ಲೈಬ್ರರಿಯಿಂದ ಅದೆಂತೆಂತಹ ಪುಸ್ತಕಗಳನ್ನು ತರಿಸ್ಕೊಂಡಿದ್ದ. Indian penal code, medical jurisprudence, ಬ್ಯಾಲಿಸ್ಟಿಕ್ಸ್ಗೆ ಸಂಬಂಧಿಸಿದ ಗ್ರಂಥ, ಬಂದೂಕು ತಯಾರಿಕೆಯ ಕುರಿತಾದ ಪುಸ್ತಕ, ಒಂದೇ ಎರಡೇ. ಜೈಲಿನಲ್ಲಿ ಇಡೀ ದಿನ ಓದುತ್ತಾನಂತೆ. ಸಂಜೆ ಎಂಟ್ರಿ ರೂಮಿಗೆ ಬಂದು ನಿಲ್ಲುವವನ ಕಣ್ಣು ನೋಡಿದ್ರೆ ತಪಸ್ಸಿನಿಂದ ಎದ್ದು ಬಂದ ಋಷಿಯ ಕಣ್ಣು ನೋಡಿದಂತಾಗತ್ತೆ. ಇಷ್ಟಾಗಿ ಶಿಶಿರ್ ಬೆಟ್ ಗೆಲ್ತಾನ? ಗೊತ್ತಿಲ್ಲ. ಆದರೆ ತಾನಾಗಿ ಒಪ್ಪಿಕೊಂಡು ಬಂದಿರುವ ಮರ್ಡರ್ ಕೇಸನ್ನಂತೂ ಗೆದ್ದೇ ಗೆಲ್ತಾನೆ. ಗೆದ್ದು ಹೊರಬಂದ ದಿನ ಇಡೀ ಜಗತ್ತಿಗೆ ಗೊತ್ತಾಗುತ್ತದೆ ಅವನ ಗೆಲುವಿಗೆ ಸಹಾಯ ಮಾಡಿದ್ದು ಚಿರಂತ್ ಅಂತ. ಹಾಗಂತ ಶಿಶಿರನೇ ತನ್ನನ್ನು ತಬ್ಬಿಕೊಂಡು ಹೇಳ್ತಾನೆ. ಆದರೆ ಜಗತ್ತಿಗೆ ಗೊತ್ತಾಗಿ ತನಗೇನಾಗಬೇಕಾಗಿದೆ? ಏನೂ ಇಲ್ಲ. ಗೆಳೆತನವೆಂದರೆ ಅದೇ, ಏನೂ ಇಲ್ಲದೇನೆ ಒಬ್ಬರಿಗೊಬ್ಬರು ಜೀವ ಕೊಡೋದು. ಹಾಗೊಂದು ಭಾವ ಮನಸ್ಸಿನಲ್ಲಿ ಮೂಡುತ್ತಿದ್ದಂತೆಯೇ ಮೊಬೈಕಿನ ಆಕ್ಸಿಲರೇಟರಿನ ಮೇಲಿದ್ದ ಅವನ ಕೈ ಮತ್ತೂ ಬಿರುಸಾಯಿತು. ಇಂದಿರಾನಗರದ ಮುಖ್ಯ ರಸ್ತೆಯ ಮೇಲೆ ಓಡುತ್ತಿದ್ದ ಮೊಬೈಕು ಲೀಲಾಜಾಲವಾಗಿ 10ನೇ ಕ್ರಾಸಿನ ಒಳಕ್ಕೆ ತಿರುಗಿತು. ಇಲ್ಲಿಂದ ಎಣಿಸಿ 6ನೇ ಮನೆ. ಮನೆಯ ಮುಂದೆ ಗ್ರಾನೈಟ್ ಶಿಲೆಯಲ್ಲಿ ಕೆತ್ತಿದ ಬೋರ್ಡ್ ಇದೆ, ಸೆಲ್ವಮಣಿ. ಅವನು ನಾಳೆ ಶಿಶಿರ್ನನ್ನ ಜೈಲಿನಲ್ಲಿ ಬಂದು ಕಾಣಬೇಕು. ಕಾಣ್ತಾನ? ಗೊತ್ತಿಲ್ಲ. ತಾನು ಕಾಣುವಂತೆ ಮಾಡಬೇಕು. ಗೆಳೆತನವೆಂದರೆ ಅದೇ.
ದೊಡ್ಡ ಹೊಟ್ಟೆಗೆ ಮದರಾಸಿ ಪಂಚೆಯನ್ನ ಸಿಡಿಲಾಗಿ ಸುತ್ತಿಕೊಂಡು ವರಾಂಡದಲ್ಲೇ ಕುಳಿತಿದ್ದ ಸೆಲ್ವಮಣಿ ಚಿರಂತ್ ಹೇಳಿದುದನ್ನೆಲ್ಲ ಅತ್ಯಂತ ನಿರಾಸಕ್ತಿಯಿಂದ ಕೇಳಿಸಿಕೊಂಡಿದ್ದ. ಅವನು ಕುಳಿತ ಭಂಗಿಯಲ್ಲೇ ಗೊತ್ತಾಗ್ತಾ ಇತ್ತು, ಇದು ಸೋತು ಕುಳಿತಿರುವ ಕುದುರೆ. ಅವನಿಗೆ ಯಾವುದರಲ್ಲೂ ಆಸಕ್ತಿ ಉಳಿದಿರಲಿಲ್ಲ. ತನ್ನ ಗ್ರಾನೈಟ್ ವ್ಯವಹಾರದ ಸರ್ವನಾಶಕ್ಕೆ ಕಾರಣವಾದ ಪವರ್ ಟವರ್ಸ್ ಜಗನ್ನಾಥ್ ರಾವ್ನನ್ನ ಕೊಂದು ಜೈಲಿಗೆ ಹೋಗಿರುವ ಹುಡುಗ ಶಿಶಿರ್ಚಂದ್ರ ತನಗೆ ತುರ್ತಾಗಿ ಬಂದು ಕಾಣುವಂತೆ ಜೈಲಿನಿಂದ ಹೇಳಿ ಕಳಿಸುತ್ತಿದ್ದಾನೆ ಎಂಬ ಅಂಶವೂ ಅವನಲ್ಲಿ ಅಂತಹ ಆಸಕ್ತಿ ಕೆರಳಿಸಲಿಲ್ಲ. ಆದರೆ ಕಟ್ಟಕಡೆಯ ಪ್ರಯತ್ನವೆಂಬಂತೆ ಚಿರಂತ್ ಹೇಳಿದ, ಸೆಲ್ವಮಣಿಯವರೇ, ನಮ್ಮ ದೋಸ್ತು ಪಾಗಡದಿನ್ನ ಜಮೀನುಗಳಿಗೆ ಅಡ್ವಾನ್ಸ್ ಮಾಡೋ ವಿಚಾರಕ್ಕೆ ಸಂಬಂಧಿಸಿದಂತೆ ನಿಮ್ಮ ಹತ್ರ ಮಾತಾಡಬೇಕು ಅಂತಿದ್ದಾನೆ. ಜೈಲಿಗೆ ಬರೋಕೆ ನೀವೇನು ಖರ್ಚು ಮಾಡಬೇಕಾಗಿಲ್ಲ, ಪಾಗಡದಿನ್ನ ಜಮೀನು ಕೊಳ್ಳೋದಕ್ಕೂ ಹಣ ಹಾಕಬೇಕಾಗಿಲ್ಲ. ಅನಾಯಾಸವಾಗಿ ಕೈಗೆ ಸಿಗ್ತಿರೋ ಅವಕಾಶ ಕಳ್ಕೊತಾ ಇದ್ದೀರಿ, ನಿಮ್ಮಿಷ್ಟ ಅಂದವನೇ ಮೇಲೇಳಲು ಅನುವಾದ. ಪಾಗಡದಿನ್ನ ಎಂಬ ಹೆಸರು ಕೇಳುತ್ತಿದ್ದಂತೆಯೇ ಈಸಿ ಚೇರಿನಲ್ಲಿ ಕುಳಿತ ಸೆಲ್ವಮಣಿ ನಿಟಾರಾಗಿ ಹೋದ. ಇವನ್ಯಾರೋ ಆಳವಾಗಿ ಗ್ರಾನೈಟ್ ವ್ಯವಹಾರವೆಂಬ ರಿಸ್ಕಿ ಕಸುಬನ್ನ ಅರ್ಥ ಮಾಡಿಕೊಂಡಿರುವವನೇ ತನಗೆ ಹೇಳಿ ಕಳಿಸಿದ್ದಾನೆ ಎಂಬುದು ಅನುಭವಿ ವ್ಯಾಪಾರಸ್ಥನಿಗೆ ಖಚಿತವಾಯಿತು. ಯಾವಾಗ ಬಂದು ಕಾಣಬೇಕು ಅಂದವನೇ ಚೇರಿನಿಂದ ದಿಗ್ಗನೆ ಎದ್ದು ನಿಂತ. ಇವತ್ತು ಸಾಯಂಕಾಲ ಕರ್ಕೊಂಡು ಹೋಗಕ್ಕೆ ನಾನೇ ಬರ್ತೀನಿ ಅಂದವನೇ ಚಿರಂತ್ ಮನೆಯಿಂದ ಹೊರಬಿದ್ದ. ಬೈಕು ಮತ್ತೆ ಇಂದಿರಾನಗರದ ಮುಖ್ಯ ರಸ್ತೆಗೆ ಬಂತು. ಇನ್ನೇನು ಗೇರ್ ಬದಲಿಸಿ ಸ್ಪೀಡ್ ಎತ್ತಿಕೊಳ್ಳಬೇಕು, ಅಷ್ಟರಲ್ಲಿ ಚಿರಂತ್ ಎಂದು ಯಾರೋ ಕೂಗಿದ್ದು ಕೇಳಿಸಿತು. ತಿರುಗಿ ನೋಡಿದವನಿಗೆ ಕಾಣಿಸಿದ್ದು ಶ್ರಾವಣಿ. ಇದ್ದಕ್ಕಿದ್ದಂತೆ ಕಥೆಗೆ ಹೊಸ ತಿರುವು ಸಿಕ್ಕಿತ್ತು. ಇಂದಿರಾನಗರದ ಮುಖ್ಯ ರಸ್ತೆಯ ಪಕ್ಕದಲ್ಲೇ ವರಚ್ಚಾಗಿ ನಿಂತಿತ್ತು ಶ್ರಾವಣಿಯ ಬಾಟಲ್ ಗ್ರೀನ್ ಬಣ್ಣದ ಮರ್ಸಿಡಿಸ್. ಅದ್ಯಾವಾಗ ನನ್ನನ್ನು ನೋಡಿದಳು ಅಂದುಕೊಂಡ ಚಿರಂತ್ ಮೊಬೈಕಿನ ವೇಗ ತಗ್ಗಿಸಿ ಕಾರಿನ ಮುಂಭಾಗದಲ್ಲಿ ಪಾರ್ಕ್ ಮಾಡಿದ. ಅಷ್ಟರಲ್ಲಿ ಕಾರಿಳಿದು ಅವನೆಡೆಗೆ ಬಂದೇ ಬಿಟ್ಟಳು ಶ್ರಾವಣಿ. ಮೊಟ್ಟ ಮೊದಲ ಬಾರಿಗೆ ಅವಳು ಸೀರೆ ಉಟ್ಟಿದ್ದುದನ್ನ ನೋಡುತ್ತಿದ್ದ ಚಿರಂತ್ ಕಣ್ಣು ಜಿಗೇಲೆಂದು ಹೋದವು. ಇಷ್ಟೊಂದು ಸೌಂದರ್ಯ, ಇಷ್ಟೊಂದು ಶ್ರೀಮಂತಿಕೆ, ಇಷ್ಟೊಂದು ಜಾಣತನ ಒಂದೇ ಜೀವದಲ್ಲಿ ಇರಿಸೋದು ಭಗವಂತನ ಯಾವ ಲೀಲೆ? ಜೊತೆಗೆ ಇಷ್ಟೊಂದು ನಿರ್ದಯತೆ ಅಂತ ಕೂಡ ನೆನಪಾಯಿತು. ಅವನ ಮುಖದಲ್ಲಿ ತಿರಸ್ಕಾರದ ಕವಳಿಕೆಗಳು ಕದಲಿದವು. ಅದನ್ನ ಊಹಿಸಿದ್ದಳೇನೋ ಎಂಬಂತೆ ಚಿರಂತನ ಹತ್ತಿರಕ್ಕೆ ಬಂದವಳೆ, ನನ್ನ ಹತ್ರ ಮಾತಾಡೋದು ನಿಂಗೆ ತೀರಾ ಅಭ್ಯಂತರ ಅನ್ಸಿದ್ರೆ ನಾನು ಒತ್ತಾಯ ಮಾಡೋದಿಲ್ಲ. ಆದರೆ ಚಿರಂತ್, ಒಬ್ಬ ಗೆಳತಿಯಾಗಿ ನಿನ್ನನ್ನು 10 ನಿಮಿಷ ನನಗೋಸ್ಕರ ಸ್ಪೇರ್ ಮಾಡು ಅಂತ ಕೇಳ್ಕೊಳ್ಳೋ ಹಕ್ಕು ನನಗಿದೆ ಅಂದ್ಕೊಳ್ತೀನಿ ಅನುನಯದ ದನಿಯಲ್ಲಿ ಮಾತನಾಡಿದ ಶ್ರಾವಣಿ ಮಾತು ಮುಗಿಸುವ ಮುನ್ನವೇ ಇಂದಿರಾನಗರದ ಮುಖ್ಯ ರಸ್ತೆಯ ಎಡಕ್ಕಿರುವ ಹೊಚ್ಚ ಹೊಸ ಹೋಟೆಲ್ಲೊಂದರ ಕಡೆಗೆ ಅವರಿಬ್ಬರೂ ಹೆಜ್ಜೆ ಹಾಕತೊಡಗಿದರು. ಹೋಟೆಲಿನಲ್ಲಿ ಸಂದಣಿ ಇರಲಿಲ್ಲ. ಏರ್ ಕಂಡೀಷನ್ಡ್ ಕೋಣೆಯ ಮೂಲೆಯೊಂದನ್ನು ಹುಡುಕಿಕೊಂಡು ಇಬ್ಬರೂ ಕುಳಿತರು. ಕಾಫಿ. ಶಿಶಿರ್ ಹೇಗಿದ್ದಾನೆ? ಮೊದಲ ಸಿಪ್ ಕುಡಿಯೋದಕ್ಕೆ ಮುಂಚೆಯೇ ಕೇಳಿದ್ದಳು ಶ್ರಾವಣಿ. ಅವನಿಗೇನು, ಚೆನ್ನಾಗೇ ಇದ್ದಾನೆ. ಜಗತ್ನಲ್ಲಿ ಎಲ್ಲಿ ಬಿಟ್ಟು ಬಂದರೂ ಚೆನ್ನಾಗೇ ಇರ್ತಾನೆ. ಹಾಗಿರೋಕ್ಕಾಗದೇ ಇರೋರು ನಾವೇ ಅಲ್ವಾ, ನರಳ್ತೀವಿ. ನಂಗೆ ತುಂಬ ಆಶ್ಚರ್ಯ ಆಗಿದ್ದು ಏನು ಗೊತ್ತಾ ಶ್ರಾವಣಿ? ನಿನ್ನ ಬಗ್ಗೆ ಶಿಶಿರ್ ಇವತ್ತಿನ ತನಕ ಒಂದೇ ಒಂದ್ಸಲಕ್ಕೂ ಏನನ್ನು ಕೇಳ್ದೇನೆ ಇರೋದು. ಚೆನ್ನಾಗಿದ್ದಾಳ, ಎಲ್ಲಾದರೂ ಸಿಕ್ಕಿದ್ಲಾ, ಕಾಲೇಜಿಗೆ ಬರ್ತಿದ್ದಾಳ? ಇಲ್ವೇ ಇಲ್ಲ. ಇವತ್ತು ಕೂಡ ಬೆಳಗ್ಗೆ ಜೈಲ್ ಹತ್ರ ಹೋಗಿದ್ದೆ. He was so calm. ಕಾಲೇಜಿನ ಎದುರಿಗಿರೋ ಇರಾನಿ ಚಾಯ್ ಹೋಟೆಲ್ ನೆನಪಿದೆಯಲ್ಲ ನಿನಗೆ? ಅದರಲ್ಲಿ ಕೆಲಸ ಮಾಡ್ತಿದ್ದ ಕ್ಲೀನರ್ನ ಹುಡುಗನ ಕೆನ್ನೆ ಮೇಲೆ 6 ತಿಂಗಳ ಹಿಂದೆ ನಾನು ಬೆಂಗಳೂರು ಬಿಟ್ಟು ಹೋಗುವಾಗ ಒಂದು ಇಸುಬು ಥರದ್ದು ಆಗಿತ್ತು. ಅದಕ್ಕೊಂದು ಆಯಿಂಟ್ಮೆಂಟ್ ತಂದುಕೊಟ್ಟಿದ್ದೆ. ನಿನ್ನನ್ನು ಕೇಳೋದೇ ಮರ್ತೋಗಿತ್ತು. ಅವನ ಇಸುಬು ವಾಸಿ ಆಯ್ತಾ ಅಂತ ಕೇಳ್ದ. ನಿಂಗೆ ಗೊತ್ತಲ್ಲ, ಶಿಶಿರನದ್ದು ಫಿನಾಮಿನಲ್ ಮೆಮೊರಿ. ಅವನು ಯಾವುದನ್ನು ಮರೆಯೋನೇ ಅಲ್ಲ. ಅಂಥದ್ರಲ್ಲಿ ನಿನ್ನನ್ನು ಪೂರ್ತಿಯಾಗಿ ಮರ್ತ್ಬಿಟ್ಟಿದ್ದಾನೆ ಅನ್ಸುತ್ತೆ. You are out from his system. ಒಂದು ಸಲ ಮಾತ್ರ ನಿನ್ನ ಹೆಸರು ವಿಳಾಸ ಬರೆದಿರೋ ಒಂದು ಕವರ್ ತಂದು ನನ್ನ ಕೈಗಿಟ್ಟು ಇದನ್ನ ಪೋಸ್ಟ್ ಮಾಡ್ಬಿಡು ಅಂದಿದ್ದ. ಅದು ಬಿಟ್ರೆ ಅವನ ಬಾಯಲ್ಲಿ ಕಳೆದ 3 ತಿಂಗಳಿಂದ ಶ್ರಾವಣಿ ಅನ್ನೋ ಶಬ್ದ ಕೇಳೇ ಇಲ್ಲ ನಾನು. ಅಫ್ಕೋರ್ಸ್ ನಿನಗೇನಾದರೂ ಪ್ರೈವೇಟ್ ಆಗಿ ಪತ್ರ ಗಿತ್ರ ಬರೀತಿದಾನೋ ಏನೋ ನನಗೆ ಗೊತ್ತಿಲ್ಲ. ನಿನ್ನ ಬಗ್ಗೆ ಮಾತಂತೂ ಆಡ್ತಾ ಇಲ್ಲ. ಫನ್ನಿ ಫೆಲ್ಲೋ. ಕಾಲೇಜ್ನಲ್ಲಿದ್ದಾಗ ನಿಮಿಷಕ್ಕೆ 3 ಸಲ ನಿನ್ನ ಹೆಸರು ಕನ್ವರ್ಸ್ತಾ ಇದ್ದ. ನೀನು ಕೈನೆಟಿಕ್ ನಿಲ್ಸೋ ಜಾಗಕ್ಕೆ ಹೋಗಿ ಒಂದೊಂದ್ಸಲ ಸುಮ್ಮನೆ ಕೂತು ಎದ್ದು ಬರ್ತಾ ಇದ್ದ. ನಿಂಗೆ ಫಾದರ್ ದೈವ ಸಹಾಯಂ ಗೊತ್ತೋ ಇಲ್ವೋ, ಅವರು ಪಾದ್ರಿ, ಇನ್ಫೆಂಟ್ ಜೀಸಸ್ ಚರ್ಚ್ನಲ್ಲಿ ಇರ್ತಾರೆ. ಒಂದು ಹಸು ಸಾಕಿದ್ದಾರೆ. ಅದು ಕರು ಹಾಕಿದ ದಿನ ಅವ್ರ ಜೊತೆ ಜಗಳ ಎಲ್ಲ ಆಡಿ ಅದಕ್ಕೆ ಶ್ರಾವಣಿ ಅಂತಲೇ ಹೆಸರಿಟ್ಟಿದ್ದ. ಈಗ ನೋಡಿದ್ರೆ ತುಂಬಾ ಮೌನಿ ಆಗ್ಬಿಟ್ಟಿದ್ದಾನೆ. ಜೈಲಿನಲ್ಲಿ ತುಂಬಾ ಓದ್ತಾನಂತೆ. ಮೊದಲೇ ಅವನ ಕಣ್ಣು ಚೆಂದ, ಈಗಂತೂ they are so serene. ಎದ್ದು ಬಂದು ವಿಸಿಟರ್ಸ್ ರೂಮ್ನಲ್ಲಿ ನಿಂತು ನನ್ನ ಹತ್ರ ಮಾತಾಡ್ತಾ ಇದ್ರೆ ಜೈಲಲ್ಲಿರೋದು ನಾನಾ ಅವನ ಅನ್ನಿಸ್ಬಿಡುತ್ತೆ. ನಾನೇ ಒಂದೊಂದ್ಸಲ ಎಮೋಷ್ನಲ್ ಆಗ್ಬಿಡ್ತೀನಿ. ಆದರೆ ಶಿಶಿರ್, ಓಹೋ, he is a deep personality. ಒಂದಂತೂ ನಿಜ, ಅವನು ನಿನ್ನ ಹ್ಯಾಂಗ್ ಓವರ್ನಿಂದ ಪೂರ್ತಿಯಾಗಿ ಈಚೆಗೆ ಬಂದ್ಬಿಟ್ಟಿದ್ದಾನೆ ಅಂತ ಖಂಡಿತವಾಗಿಯೂ ಹೇಳಬಲ್ಲೆ. ನೀನೇ ಖುದ್ದಾಗಿ ಎದುರಿಗೆ ಹೋಗಿ ನಿಂತ್ಕೊಂಡ್ರು ನಿನ್ನನ್ನ ಮೊದಲಿನ ಅಕ್ಕರೆ ತೋರಿಸಿ ಮಾತಾಡ್ಸೋದು ಕಾಣೆ. ಬೈ the by, ನೀನ್ ಹೇಗಿದ್ಯಾ? ದೊಡ್ಡ ಮಳೆ ರಪ್ಪ ನಿಂತಿತು.
ಶ್ರಾವಣಿ ಏನು ಮಾತಾಡದೆ ಸುಮ್ಮನೆ ಕಾಫಿ ಕುಡಿದಳು. ಚಿರಂತ್ ಹೇಳಿದ್ದೆಲ್ಲ ನಿಜವಿರಲಿಕ್ಕಿಲ್ಲ. ಹಣ ವಾಪಸ್ಸು ಕಳಿಸುವಾಗ ಅದರೊಂದಿಗೆ ಶಿಶಿರ್ ಇಟ್ಟಿದ್ದ ಪತ್ರದಲ್ಲಿ ಆ ಮಟ್ಟದ ನಿರ್ಲಿಪ್ತಿ ಖಂಡಿತ ಕಾಣ್ತಾ ಇರಲಿಲ್ಲ. ಆದರೆ ಯಾರಿಗ್ ಗೊತ್ತು, ಜೈಲಿನ ಒಳಗಿನ ಏಕಾಂತ ಏನೆಲ್ಲ ಬದಲಾವಣೆ ತಂದಿದೆಯೋ. ಶಿಶಿರ್ ತನ್ನನ್ನು ಮರೆತು ಬಿಟ್ಟಿರ್ತಾನ? ತನ್ನ ಸಿಸ್ಟಮ್ನಿಂದ ನನ್ನನ್ನು ಆಚೆಗೆಸೆದು ಬಿಟ್ಟಿರ್ತಾನ? ಬೆಂಗಳೂರು ಬಿಟ್ಟು ಸಾವಿರಾರು ಮೈಲಿ ದೂರಕ್ಕೆ ಹೋದವನು ಆ ಕಲ್ಲಿದ್ದಲ ಗಣಿಯ ಆಳದಲ್ಲಿ ಶ್ರಾವಣಿಯನ್ನ ನೆನಪಿಸಿಕೊಂಡು ಕನವರಿಕೆಯಂತಹ ಪತ್ರಗಳನ್ನು ಬರೆದವನು ಕೇವಲ ತನ್ನ ಮನೆಯ ನೆಮ್ಮದಿಗಾಗಿ. ಅಪ್ಪನ ಕೊಲೆ ಕೇಸು ತಲೆಗೆ ಹೊತ್ತುಕೊಂಡು ಜೈಲಿಗೆ ಹೋದವನು ಶ್ರಾವಣಿ ಟೇಕ್ ಕೇರ್ ಅಂತ ಸಾವಿರ ಸಲ ಹೇಳಿದವನು, ಮಹಾನದಿಯ ಒಡ್ಡಿನ ಮೇಲೆ ಕುಳಿತು ಕನಸುಗಳ ಗೂಡು ಕಟ್ಟಿದವನು. ಅಂತಹ ಶಿಶಿರ್ ನಿಜಕ್ಕೂ ತನ್ನ ಸಿಸ್ಟಮ್ನಿಂದ ಶ್ರಾವಣಿಯನ್ನ ಹೊರಹಾಕಿ ಬಿಟ್ಟಿರ್ತಾನ? ಯಾಕೋ ಶ್ರಾವಣಿಗೆ ಪ್ರಶಾಂತಿನಿಯ ನೆನಪು ತುಂಬಾ ಕಾಡಿತು. ಇದ್ದುದ್ದು ಅದೊಂದೇ ಆಸರೆ, ಆಕೆಯು ಕಳೆದು ಹೋದಳ. ಇನ್ಫ್ಯಾಕ್ಟ್ ನಾನೇ ನಿನ್ನನ್ನು ಕೇಳಬೇಕು ಅಂದ್ಕೋತಿದ್ದೆ ಶ್ರಾವಣಿ, ನಿನಗೇನಾದರೂ ಶಿಶಿರ್ ತಾಯಿ ಎಲ್ಲಿದ್ದಾರೆ ಅಂತ ಗೊತ್ತಿದೆಯಾ? ನನಗೆ ಆಕೆಯ ಪರಿಚಯ ಕೂಡ ಇಲ್ಲ. ಇವನ್ ಗೊತ್ತಲ್ಲ, ತನ್ನ ಮನೆ ಎಲ್ಲಿದೆ ಅಂತ ಕೂಡ ನಮ್ಗೆ ಹೇಳ್ತಿರ್ಲಿಲ್ಲ. ಯಾವತ್ತೂ ನಮ್ಮ ಮನೆಗಳಿಗೆ ಬರ್ತಾ ಇರಲಿಲ್ಲ. ಏನಿದ್ರು ಕಾಲೇಜು, ಕ್ಯಾಂಟೀನು. ಸೂರ್ಯ ಮುಳುಗೋದ ಮೇಲೆ ಶಿಶಿರ್ ಎಲ್ಲಿರ್ತಾ ಇದ್ದ ಅಂತ ಕೂಡ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಇವನು ಚೈನ್ ಸ್ನ್ಯಾಚ್ ಮಾಡ್ತಿದ್ದ ಅಂತ ಕೇಳಿ ನಂಬಕ್ಕೆ ಆಗ್ಲಿಲ್ಲ ನನಗೆ. ಈಗಲೂ ಅಷ್ಟೇ, ಶಿಶಿರ್ ನಿನ್ನ ತಂದೆಯನ್ನ ಕೊಂದಿದ್ದಾನೆ ಅಂದ್ರೆ ನೋ ಚಾನ್ಸ್, ನಾನು ನಂಬಲ್ಲ. I am sorry, ನಿಂಗೆ ಬೇಡವಾದ ವಿಷಯಗಳನ್ನೆಲ್ಲ ಮಾತಾಡ್ತಿದ್ದೇನೇನೋ, ಆದರೆ ಈ ಬಗ್ಗೆ ಯಾರ ಜೊತೆಗಾದರೂ ನಾನು ಮಾತಾಡಲೇಬೇಕಿತ್ತು. ಯಾಕಂದ್ರೆ ನಾನು ಮಾತಾಡೋದು ಶಿಶಿರಂಗೆ ಇಷ್ಟವಾಗಲ್ಲ. ನಿನ್ನ ಹತ್ರ ಮಾತಾಡಿದ್ರೆ ಸಮಸ್ಯೆ ಇಲ್ಲ ಅನ್ನಿಸ್ತು, ಮಾತಾಡ್ಬಿಟ್ಟೆ. ಹೇಗಿದ್ರು ನೀವಿಬ್ರು ಮೀಟ್ ಮಾಡಲ್ಲ, ಮಾತಾಡಲ್ಲ. I am sorry, ನಿಂಗೆ ಬೇಜಾರು ಮಾಡ್ಸದ್ನೇನೋ. ಹೋಗೋಣವಾ? ಶಿಶಿರಂಗೆ ಊಟ ತಗೊಂಡು ಹೋಗೋ ಹೊತ್ತಿದು ಅಂದವನೇ ಚಿರಂತ್ ಕಾಫಿ ಕಪ್ಪು ಟೇಬಲ್ಗೆ ಇಟ್ಟು ಎದ್ದು ನಿಂತುಬಿಟ್ಟ. ನೀನು ಹೊರಡು ಚಿರಂತ್, ಸ್ವಲ್ಪ ಹೊತ್ತು ನಾನಿಲ್ಲೇ ಕೂತಿದ್ದು ಆಮೇಲೆ ಹೋಗ್ತೀನಿ. I want to be alone ಅಂದಳು. ಚಿರಂತ್ ಅದಕ್ಕೊಂದು ಪ್ರತ್ಯುತ್ತರವನ್ನು ಹೇಳದೆ, ಆಶ್ಚರ್ಯ ಬೇಸರ ಎರಡನ್ನೂ ವ್ಯಕ್ತಪಡಿಸದೆ ಏರ್ ಕಂಡೀಷನ್ ರೂಮಿನಿಂದ ಥಟ್ಟನೆ ಎದ್ದು ಹೊರಟೇ ಹೋದ. ಹೋಗುವ ಮುನ್ನ ಅವನು ಕೌಂಟರಿನ ಬಳಿ ನಿಂತು ಕಾಫಿ ಬಿಲ್ ಕೊಟ್ಟು ಹೋದದ್ದು ಕಾಣಿಸಿತು. ಶ್ರಾವಣಿಗೆ ಯಾಕೋ ಮೈಯೊಳಗಿನ ಎನರ್ಜಿಯೆಲ್ಲ ಇಳಿದು ಹೋದಂತೆನಿಸುತ್ತಿತ್ತು. ತೀರಾ ಬೇಡವಾದವರೊಬ್ಬರಿಗೆ ಫೋನ್ ಮಾಡಿ ತನಗೆ ಹೇಳಬೇಕಾದದ್ದನ್ನೆಲ್ಲ ರಪರಪನೆ ಹೇಳಿ ಆಚೆಗಿನವರು ಹೇಳುವುದನ್ನು ಕೇಳಿಸಿಕೊಳ್ಳುವ ಸಹನೆಯೂ ಇಲ್ಲದೆ ಫೋನಿಟ್ಟು ಬಿಡುವ ನಿಷ್ಠುರತೆ ಇತ್ತು ಚಿರಂತನ ವರ್ತನೆಯಲ್ಲಿ. ಇಷ್ಟಾಗಿ ಅವನಾಡಿದ ಮಾತುಗಳಿಗೆ ಪ್ರತಿಯಾಗಿ ಆಡುವಂತಹದ್ದು, ವಿವರಿಸುವಂತಹದ್ದು, ಸಮಜಾಯಿಷಿ ಕೊಡುವಂತಹದ್ದು ಓಹೋ.
ಯಾವುದೂ ತನ್ನಲ್ಲಿ ಇರಲಿಲ್ಲ. ನಾಳೆ ಯಾವತ್ತಾದರೂ ಶಿಶಿರ್ಚಂದ್ರನೇ ಮುಖಾಮುಖಿ ಆದರೂ ಅವನೊಂದಿಗೆ ಅನೇಕ ವಿಷಯಗಳನ್ನು ಹೇಳಿಕೊಳ್ಳಲಾರಣೇನೋ. ಸಾವಿರ ಸಮಜಾಯಿಷಿಗಳಿಗೆ ಸಮವೆಂಬಂತೆ ಅವನ ಅಂಗೈಯಲ್ಲೊಂದು ಕಣ್ಣ ಹನಿ ಕೆಡವಬಲ್ಲೆ. ನಿನ್ನ ಮೇಲೆ ಜರುಗಿದ ಎಲ್ಲ ಅನ್ಯಾಯಗಳಿಗೂ ಉತ್ತರವಾಗಿ ನನ್ನ ಸರ್ವಸ್ವವನ್ನು ನಿನಗೆ ಧಾರೆ ಎರೆದು ಕೊಟ್ಟು ಬಿಡಬಲ್ಲೆ. ಒಂದು ಕ್ಷಮೆ ಕೇಳಬಲ್ಲೆ. ನನ್ನೆಲ್ಲ ಪ್ರೀತಿ ನಿನ್ನದೇ ಅಂತ ಪ್ರಾಮಾಣಿಕವಾಗಿ ಹೇಳಲೂ ಬಲ್ಲೆ. ಆದರೆ ಅವತ್ತು ಅವನೇ ಅದನ್ನ ತಿರಸ್ಕರಿಸಿದರೆ? ಹೋಟೆಲಿನಿಂದ ಹೊರಬರುವ ಹೊತ್ತಿಗೆ ಶ್ರಾವಣಿಯ ಮನಸ್ಸಿನ ಅಷ್ಟು ಸಮಾಧಾನ ನಾಶವಾಗಿ ಹೋಗಿತ್ತು. ಪಾಪಿ ಚಿರಂತ, ಮತ್ತೇನು ಹೇಳಿದಿದ್ರೂ ಭರಿಸಬಹುದಾಗಿತ್ತು. ಶಿಶಿರ್ ನಿನ್ನನ್ನ ಅವನ ಅಸ್ತಿತ್ವದಿಂದಲೇ ಹೊರಕ್ಕೆ ಹಾಕಿಬಿಟ್ಟಿದ್ದಾನೆ ಅಂದ್ಬಿಟ್ನಲ್ಲ. ತೀವ್ರವಾಗಿ ಗಾಯಗೊಂಡಿದ್ದಳು ಶ್ರಾವಣಿ. ಯಾವತ್ತಾದರೂ ಒಮ್ಮೆ ಶಿಶಿರ್ ಎದುರಾದರೆ ಅವನ ತಾಯಿಯನ್ನ ಹುಡುಕಲಿಕ್ಕೆ ತಾನು ಪಟ್ಟ ಪ್ರಯತ್ನ, ಜೈಲಿನ ತನಕ ಬಂದು ನೋಡಲಾಗದ ತನ್ನ ನಿಸ್ಸಹಾಯಕತೆ, ಹಣ ಕಳಿಸಿದುದರ ಹಿಂದಿನ ಪ್ರೀತಿ, ಅದನ್ನೆಲ್ಲ ಅವನಿಗೆ ವಿವರಿಸೋದಾದರೂ ಹೇಗೆ? ವಿವರಿಸುವ ಜರೂರತ್ತು ಇರುತ್ತದ? ಯಾರಿಗ್ ಗೊತ್ತು ಶಿಶಿರ್ ಯಾವ ಮನಸ್ಥಿತಿಯಲ್ಲಿ ಜೈಲಿಂದ ಹೊರಬರ್ತಾನೋ, ಎಷ್ಟು ವರ್ಷಗಳ ನಂತರ ಬರ್ತಾನೋ. ಅವನು ಎಷ್ಟು ವರ್ಷಗಳ ನಂತರವೇ ಬರಲಿ, ಯಾವ ಸ್ಥಿತಿಯಲ್ಲೇ ಬರಲಿ, ಈ ಶ್ರಾವಣಿ ಅವನಿಗೋಸ್ಕರ ಕಾಯುತ್ತಾಳೆ. ಇದೇ ಚಿರಂತನ್ನ ಎದುರಿಗೆ ನಿಲ್ಲಿಸಿಕೊಂಡು ಶಿಶಿರನ ಬಾಯಿಂದಲೇ I love Shravani ಅಂತ ಹೇಳಿಸ್ತಾಳೆ. ಇದೇ ಹೋಟೆಲ್ಲಿನ, ಇದೇ ಏರ್ ಕಂಡೀಷನ್ಡ್ ಕೋಣೆಯ ಇದೇ ಟೇಬಲ್ಲಿನ ಮುಂದೆ ಶಿಶಿರ್ ನನ್ನ ಪಕ್ಕದಲ್ಲಿ ಕುಳಿತಿರ್ತಾನೆ, ಚಿರಂತ್ ಎದುರಿಗೆ ನಿಂತಿರ್ತಾನೆ. ಅವತ್ತು ಕಾಫಿ ಬಿಲ್ ಶ್ರಾವಣಿಯೇ ಕೊಡುತ್ತಾಳೆ. ಕಾರಿನ ಬಳಿಗೆ ಬಂದು ಡೋರ್ ತೆಗೆಯುವಷ್ಟರಲ್ಲಿ ಹಾಗಂತ ನಿರ್ಧರಿಸಿದ್ದಳು ಶ್ರಾವಣಿ. ಕಾರು ಪವರ್ ಟವರ್ಸ್ನತ್ತ ಕದಲಿತು. ಸನ್ನಿವೇಶ ಬದಲಾಗ್ತಾ ಇದೆ. ಗೋಮತಿಯ ತಲೆ ಬಾಚುತ್ತಿದ್ದಳು ಪ್ರಶಾಂತಿನಿ. ಹೊರಗೆ ಯಾತ್ರಾರ್ಥಿಗಳ ಕಲರವವೆಲ್ಲ ಮುಗಿದು ಒಂದು ಪ್ರಶಾಂತತೆ ನೆಲೆಗೊಂಡಿತ್ತು. ತೀರಾ ಗಂಗೆಯ ಮೆಟ್ಟಿಲುಗಳಿಗೆ ಹತ್ತಿರದಲ್ಲೇ ಇದೆ ಮನೆ. ರಾತ್ರಿ ಗೋಮತಿಗೆ ಊಟ ಮಾಡಿಸಿ ತಾನೂ ಒಂದು ತುತ್ತು ತಿಂದು ಅವಳು ನಿದ್ದೆ ಮಾಡಿಬಿಡುವ ಮೊದಲೇ ಅವಳಿಗೆ ತಲೆ ಬಾಚಿ ಜಡೆ ಹಾಕಿಬಿಟ್ರೆ ಅವತ್ತಿನ ಕಂತೆ ಒಗೆದಂತೆಯೇ. ಬೆಳಗ್ಗೆ ಇಬ್ಬರಿಗೂ ಹೊರಡುವ ಅವಸರ. ಗೋಮತಿ ತಾನೇ ಎದ್ದು ಸ್ನಾನ ಮಾಡಿ, ತಾನೇ ಯೂನಿಫಾರ್ಮ್ ಹಾಕಿಕೊಂಡು, ಮುಂದಲೆ ಸರಿ ಮಾಡಿಕೊಂಡು, ಕೊರಳಿಗೆ ಟೈ ಕಟ್ಟಿಕೊಂಡು, ಬೂಟು ತೊಟ್ಟು, ತನ್ನ ತಿಂಡಿ ತಾನೇ ತಟ್ಟೆಗೆ ಹಾಕಿಕೊಂಡು ತಿಂದು ಶಾಲೆಗೆ ಹೋಗುವಷ್ಟು ಸ್ವತಂತ್ರವಾಗಿದ್ದಾಳೆ. ಪದ್ಮಾಸನ ಹಾಕಿಕೊಂಡು ಕುಳಿತು ದೊಡ್ಡ ದನಿಯಲ್ಲಿ ದೇವರ ನಾಮ ಹಾಡ್ತಾಳೆ. ಪ್ರಶಾಂತಿನಿಯನ್ನ ಅಮ್ಮ ಅಂತಲೇ ಅನ್ನುತ್ತಾಳೆ. ಶಿಶಿರ್ ನೋಡಿದ್ರೆ ಎಷ್ಟು ಸಂತೋಷ ಪಡ್ತಾನೋ. ನಾಡಿದ್ದಕ್ಕೆ ಅವನನ್ನ ನೋಡಿ ಪೂರ್ತಿ 3 ತಿಂಗಳಾದವು. ಹೇಗಿದ್ದಾನೋ, ಜೈಲಿನಲ್ಲಿ ಇನ್ನೇನಾಗಿರ್ತಾನೆ? ತಾನಿದ್ದವಳೇ ಅಲ್ವಾ? ಬೇಗ ಬಿಡುಗಡೆಯಾದ್ರೆ ಸಾಕು ಅಂದ್ಕೊಂಡು ಇನ್ನೇನು ಎದ್ದು ದೀಪವಾರಿಸಲು ಮುಂದಾದಳು. ಅಷ್ಟರಲ್ಲಿ ಬಾಗಿಲಲ್ಲಿ ಎಂಥದ್ದೋ ಸದ್ದು, ಯಾರೋ ಬಂದು ನಿಂತಂತಿತ್ತು. ಇಣುಕಿ ನೋಡಿದವಳಿಗೆ ಕಾಣಿಸಿದ್ದು ಚಿಕ್ಕ ಹುಡುಗ. ಎಲ್ಲೋ ನೋಡಿದ ನೆನಪು.
ಶ್ರೀಮಾಲಿಜಿ ಆಪ್ಕೋ ಬುಲಾ ರಹೇ ಹೇ ಅಂದಾಗ ನೆನಪಾಯಿತು, ಇವನು ಅಜ್ಜನ ಕೋಣೆಯ ಪಕ್ಕದ ಮನೆಯ ಹುಡುಗ. ಈ ಹೊತ್ತಿನಲ್ಲಿ ಶ್ರೀಮಾಲಿ ಅಜ್ಜ ಯಾಕೆ ಹೇಳಿ ಕಳಿಸ್ತಾ ಇದ್ದಾರೆ? ಆರೋಗ್ಯ ಸರಿ ಇದೆ ತಾನೆ? ವಿಚಾರಿಸಿಕೊಂಡಳು. ಗೋಮತಿ ಆಗಲೇ ನಿದ್ರೆಗೆ ಜಾರಿದ್ದಳು. ಅವಳನ್ನ ಮನೆಯಲ್ಲೇ ಬಿಟ್ಟು ಹೊರಗಿನಿಂದ ಬೀಗ ಹಾಕಿಕೊಂಡು ಬಂದಿದ್ದ ಹುಡುಗನೊಂದಿಗೆ ಸರಸರನೆ ಶ್ರೀಮಾಲಿಯವರಿದ್ದ ಕೋಣೆಯತ್ತ ಹೆಜ್ಜೆ ಹಾಕಿದಳು. ತುಂಬಾ ದೂರವೇನಿಲ್ಲ, ಇಲ್ಲೇ ಭಗೀರಥ್ ಗಲ್ಲಿಯಲ್ಲಿದ್ದಾರೆ. ಒಬ್ಬರೇ ಇರ್ತಾರೆ. ಅವರ ಬಗ್ಗೆ ತನಗೆ ಬೇರೆ ಯಾವ ವಿವರಗಳೂ ಗೊತ್ತಿಲ್ಲ. ಬ್ರಾಹ್ಮಣರು ಅಂತ ಗೊತ್ತು. 85ಕ್ಕೂ ಹೆಚ್ಚು ವಯಸ್ಸಾಗಿದೆ. ಕೆಲವರು ಅಂತ್ಯಕಾಲಕ್ಕೆಂದೇ ವಾರಣಾಸಿಗೆ ಬಂದು ಇಲ್ಲೇ ಉಳಿದು ಇಲ್ಲೇ ತೀರಿ ಹೋಗುತ್ತಾರಲ್ಲ, ಹಾಗೆ ಬಂದ ಅಜ್ಜ ಶ್ರೀಮಾಲಿ. ಯಾವೂರೋ ಎಲ್ಲಿಂದ ಬಂದವರೋ ಕೂಡ ಗೊತ್ತಿಲ್ಲ. ಕೋಣೆಯ ತುಂಬ ಬರೀ ಪುಸ್ತಕವಿಟ್ಟುಕೊಂಡಿದ್ದಾರೆ. ಬೆಳಗಿನ ಜಾವದಲ್ಲಿ ಕೊಂಚ ಆಸ್ತಮಾದಂತಹ ಕೆಮ್ಮು ಕಾಡುತ್ತದೆ ಎಂಬುದು ಬಿಟ್ಟರೆ ಅಜ್ಜ ಆರೋಗ್ಯವಾಗೇ ಇದ್ದಾರೆ. ಗೋಮತಿಯನ್ನ ಪ್ರೀತಿಯಿಂದ ಮಾತಾರಾಣಿ ಅನ್ನುತ್ತಾರೆ. ತನ್ನನ್ನ ಅದೇಕೋ ಗೊತ್ತಿಲ್ಲ ಬಹು ಅನ್ನುತ್ತಿದ್ದರು. ಸೊಸೆ ನೆನಪಾಗ್ತಾ ಇದ್ಲೇನೋ. ತುಂಬಾ ನೀಟು ಮನುಷ್ಯ. ಚೂರು ಕೊಳೆಯಾದರೂ ಕಿರಿಕಿರಿ ಮಾಡ್ಕೊಳ್ತಾರೆ. ಪಂಚೆ, ಜುಬ್ಬ, ಅದರ ಮೇಲಿನ ಶಾಲು, ಕರವಸ್ತ್ರ ಎಲ್ಲವನ್ನೂ ಪ್ರಶಾಂತಿನಿಯೇ ಸ್ವಚ್ಛವಾಗಿ ಗಂಗಾ ನದಿಯಲ್ಲಿ ಒಗೆದು ಒಣಗಿಸಿ ತಂದು ಮಡಚಿಡ್ತಾ ಇದ್ಲು. ಅಡುಗೆ ಅವರೇ ಮಾಡ್ಕೊಳ್ತಾ ಇದ್ರು. ಅಕ್ಕಿ, ಬೇಳೆ, ಎಲ್ಲ ತರಹದ ಬೇಳೆಕಾಳು ಒಟ್ಟಿಗೆ ಒಂದು ತಪ್ಪಲೆಗೆ ಹಾಕಿ ಕೊಂಚ ತರಕಾರಿ ಬೆರೆಸಿ ಬೇಯಿಸಿಬಿಟ್ರೆ ಅವರ ಅಡುಗೆ ಮುಗಿದಂತೆಯೇ. ನನ್ನ ಕೈಲಿ ನೀವು ತಿನ್ನಲ್ಲ ಅಂತೀರಿ, ಇಲ್ಲದೆ ಹೋದ್ರೆ ನಾನೇ ರುಚಿಯಾಗಿ ಮಾಡಿಡ್ತಾ ಇದ್ದೆ ಅಂದರೆ ಶ್ರೀಮಾಲಿ ಅಜ್ಜ ತಣ್ಣಗೆ ನಗುತ್ತಿದ್ದರು. ಊಟಕ್ಕೋಸ್ಕರವೇ ಬದುಕ್ತಾ ಇದ್ದಿದ್ದ ಕಾಲವಿತ್ತಲ್ಲಮ್ಮ, ಅದು ಮುಗಿದು ಹೋಯ್ತು ಬಹು. ಈಗ ಬದುಕೋಕ್ಕೋಸ್ಕರ ಒಂದು ತುತ್ತು ಊಟ ಅಷ್ಟೇ. ಅದನ್ನಾದರೂ ನಾನೇ ಮಾಡ್ಕೊಳ್ದಿದ್ರೆ ಹೇಗೆ ಬಹು ಅನ್ನುತ್ತಿದ್ದರು. ಬೆಳಗ್ಗೆ ಶಾಲೆಗೆ ಹೋಗುವ ಮುನ್ನ ಅವರ ಕಾಲಿಗೊಂದು ನಮಸ್ಕಾರ ಮಾಡಿ ಮುಂದಕ್ಕೆ ಹೋದರೆ ಏನೋ ಸಮಾಧಾನ. ದಿನವೆಲ್ಲ ನಿರಾಳ. ತನಗೆ ಅರ್ಥವಾಗದ ಯಾವುದೋ ಮಂತ್ರ ಹೇಳಿ ಆಶೀರ್ವದಿಸುತ್ತಿದ್ದರು ಶ್ರೀಮಾಲಿ ಅಜ್ಜ. ಅದರ ಅರ್ಥ ಏನು ಅಂತ ಗೋಮತಿ ಒಮ್ಮೆ ಕೇಳಿಯೂ ಬಿಟ್ಟಿದ್ದಳು. ಜಾಣ ಕೂಸು ನೀನು ಮಾತಾರಾಣಿ. ನಿಮ್ಮಮ್ಮ ನೋಡು, ಯಾವತ್ತೂ ಈ ಪ್ರಶ್ನೆ ಕೇಳಿಲ್ಲ, ನೀನು ಕೇಳಿಬಿಟ್ಟೆ. ಮಂತ್ರದ ಅರ್ಥ ಇಷ್ಟೇ. ನನಗೆ ನಮಸ್ಕಾರ ಮಾಡುತ್ತಿರುವ ಈ ಪುಣ್ಯ ಜೀವಿಯ ಎಲ್ಲ ಭಾವಭಕ್ತಿ ನಿನಗೇ ಸಲ್ಲಲಿ. ನಮಸ್ಕಾರಕ್ಕೆ ಅರ್ಹನಲ್ಲದ ನನ್ನನ್ನ ನೀನು ಈ ನಮಸ್ಕಾರವನ್ನ ಸ್ವೀಕರಿಸುವ ಮೂಲಕ ಸ್ವೀಕರಿಸಿದ ನನ್ನ ತಪ್ಪನ್ನ ಕ್ಷಮಿಸುವಂತಾಗಲಿ ಅಂತ ಉತ್ತರಿಸಿದರು ಶ್ರೀಮಾಲಿ ಅಜ್ಜ.
ಅದೆಲ್ಲ ಸರಿ, ಈ ಇಳಿರಾತ್ರಿಯಲ್ಲಿ ಅವರು ನನಗೆ ಹೇಳಿ ಕಳಿಸುವಂತಹದ್ದೇನಿತ್ತು ಅಂದುಕೊಳ್ಳುತ್ತಲೇ ಮನೆಯ ಬಾಗಿಲು ತಟ್ಟದವಳಿಗೆ ಒಳಗಿನಿಂದ ಅಗುಳಿ ಹಾಕದೆ ಇದ್ದ ಬಾಗಿಲು ತಂತಾನೆ ತೆರೆದುಕೊಂಡಿದ್ದು ಕೊಂಚ ಆಶ್ಚರ್ಯವನ್ನೇ ಉಂಟು ಮಾಡಿತ್ತು. ಪುಟ್ಟ ಕೋಣೆಯದು. ಮಂಚದ ಪಕ್ಕದ ಟೀಪಾಯಿ ಮೇಲೆ ಪುಟ್ಟ ಬುಡ್ಡಿ ದೀಪ ಉರಿಯುತ್ತಿತ್ತು. ಕೋಣೆಯಲ್ಲಿ ಅಜ್ಜ ಇರಲಿಲ್ಲ. ದೀಪದ ಎದುರು ಒಂದು ದೊಡ್ಡ ಲಕೋಟೆ ಮತ್ತು ಲಕೋಟೆಯ ಕೆಳಗೆ ಚಿಕ್ಕ ಚೀಟಿ ಸ್ಫುಟವಾಗಿ ಕಾಣುವಂತೆ ಇರಿಸಲಾಗಿದ್ದವು. ಒಂದು ಸಲ ಶ್ರೀಮಾಲಿಯವರಿಗಾಗಿ ಕೋಣೆಯ ಆಸುಪಾಸಿನ ಕತ್ತಲಲ್ಲಿ ಹುಡುಕಿದರು. ಅಜ್ಜ ಕಾಣಲಿಲ್ಲ. ಕುತೂಹಲ ತಡೆಯಲಾಗದೆ ಬುಡ್ಡಿ ದೀಪದ ಮುಂದಿದ್ದ ಚೀಟಿಯನ್ನ ಸರಸರನೆ ಓದಿಕೊಂಡ ಪ್ರಶಾಂತಿನಿ ಚಿಕ್ಕದೊಂದು ಚೀತ್ಕಾರ ಮಾಡಿದವಳೆ ಕಾಶಿ ವಿಶ್ವನಾಥನ ಗುಡಿಯ ಎದುರಿಗೆ ಇರುವ ಗಂಗೆಯ ಮೆಟ್ಟಿಲುಗಳ ಕಡೆಗೆ ಓಡತೊಡಗಿದಳು. ಆ ಚೀಟಿಯಲ್ಲಿ ಏನಿತ್ತು ಕೇಳೋಣ.